ನಮಸ್ಕಾರ.
ನಿಮ್ಮ ಹೆಸರು?
ಭರ್ಮಾ ಕನ್ಬರ್ಕರ್.
ಬರ್ಬನ್ ಅರ್ಜುನ್.
ಭರ್ಮಣ್ಣ ಅರ್ಜುನ್ ಕನ್ಬರ್ಕರ್.
ಇದು ಯಾವ ಊರು ರೀ?
ಕುಟ್ಟಲವಾಡಿ ರೀ.
ಯಾವ ತಾಲೂಕು ಬರುತ್ತೆ ರೀ?
ಇದೇ ಬೆಳಗಾವಿ ತಾಲೂಕು ಬರ್ತದೆ.
ಬೆಳಗಾವಿ, ಬೆಳಗಾವಿ ಜಿಲ್ಲಾ.
ನಮ್ಮ ಬೆಳಗಾವಿ ಜಿಲ್ಲಾ.
ಓಕೆ, ಈಗ ನಿಮ್ಗೆ ಆರ್ ಕೆ ಕರ್ಣ ಕೊಟ್ಟಿದ್ವಿ, ಹೌದಾ?
ಹೌದ್ರಿ.
ಅದ್ರ ಬಗ್ಗೆ ಅದ್ರ ಇಳುವರಿ ಈಗ ನೀವು ಎಷ್ಟು ಕಮ್ಮಿ ಆ, ಎಷ್ಟು ಒಂದು ಮೂರ್ನಾಲ್ಕು ತಿಂಗಳು ಆಯ್ತಲ್ಲ ಹಚ್ಚಿ, ಇದು ಮೂರು ತಿಂಗಳು ಆಯ್ತು ಫೆಬ್ರವರಿಗೆ ಹಚ್ಚಿದ್ರಿ, ಈ ಮೂರು ತಿಂಗಳು ಆಯ್ತಲ್ಲ, ಇದ್ರ ಬಗ್ಗೆ ಇಳುವರಿ ಹೆಂಗಿದೆ, ಇಳುವರಿ ಏನ್ ಬರುತ್ತೆ, ಆಮೇಲೆ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಮತ್ತು ವೇಟ್ ಇದೆ ಕಾಯಿ ಸ್ವಲ್ಪ ಹೇಳಿ.
ಹಾಂ, ಪೇಪರ್ ಇರ್ದಕ್ಕೆ ಹಚ್ಚಿದ್ವಿ. ಹಾಂ ಹಾಂ, ಮೂರು ನಾಲ್ಕು. ಸರಿ, ಚಲೋ ಐತ್ರಿ ಮಾಲ್, ಚಲೋ ಐತ್ರಿ.
ಹಾಂ,
ನಾವೊಂದು ಏಳು ಎಂಟು ಹತ್ತು ಸರ್ತಿ ಮಟ್ಟ ಕೊದ್ದೇರಿ ಇವತ್ತು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಾಂ, ಚಲೋ ಐತ್ರಿ ಮಾಲ್. ಒಂದು ಎರಡು ಪ್ಯಾಕೆಟ್ಗೆ ಒಂದು ಎರಡು ಎರಡೂವರೆ ಕ್ವಿಂಟಲ್ ಮಾಲ್ ಸಿಗ್ತೈತ್ರಿ.
ಎರಡು ಎರಡೂವರೆ ಕ್ವಿಂಟಲ್ ಮಾಲ್ ಸಿಗುತ್ತೆ ಹೋಮ್ ಮೀಟರ್ ಅವ್ರ ಹೋಮ್ ಸೆಲ್ಲರ್ ಅದ್ರ ರೇಟ್
ಹಾಂ ಹಾಂ, ಒಮ್ಮೆ ಒಮ್ಮೆ ವರ್ಷ ರೇಟು ಐತ್ರಿ. ಈಗ ಇವರೇ ಮಾರ್ಕೆಟಲ್ಲಿ ಖರೆ ಚಲೋ ಐತ್ರಿ ರೇಟ್.
ಹಾಂ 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 ಅಂದ್ರೆ ಈಗ ಎಷ್ಟು ಸತ ಅದ್ರಿ ಹೆಚ್ಚು ಕಮ್ಮಿ?
ಹಾಂ, ಮಾರ್ಕೆಟ್ ಐತ್ರಿ. ಇದು ಒಂದು ಹತ್ತು ಸರ್ತಿ ರೀ ಕುದ್
ಹ್ಞೂ ರೀ. ಇದನ್ನ ಬೇರೆ ರೈತರಿಗೆ ಮಾಡಕ್ಕೆ ಏನಂತ ಹೇಳ್ತೀರಿ?
ನಡೀತೈತ್ರಲ್ಲ, ಚಲೋ ಐತ್ರಲ್ಲ, ಮಾಡಾಕೇನು ಅಡ್ಡಿ ಇಲ್ರಿ ಚಲೋ.
ಚಲೋ ಐತಿ. ಹಾಂ
ಅಲ್ಲ, ನೀವು ಇನ್ನೊಂದು ಅಬ್ದುಲ್ಲಣ್ಣ ಏ ಸಾಹೇಬ್ರ, ಈಗ ನೀವು ಆರ್ ಕೆ ಕರ್ಣಾನು ಮಾಡಿದಿರಿ, ಇದ್ರ ಜೊತೆ ಬೇರೆ ಕಂಪ್ನಿಯನ್ನು ಮಾಡಿದಿರಿ ನೀವು.
ಹ್ಮ್ ಹ್ಮ್
ಅವಕ್ಕೆ ಏನ್ರ ಡಿಫ್ರೆನ್ಸ್ ವ್ಯತ್ಯಾಸ ಏನ್ ಅನಿಸ್ತದೆ?
ಅವ್ರಿಗಿಂತ ಚಲೋ ಐತ್ರಿ ಇದು ಮಾಲ, ಇಳುವರಿಕೆ ಚಲೋ ಐತ್ರಿ ಸಿಗಾಕ.
ಹಾ.
ಹಾಂ.
ಹಾ.